ಸರ್ ಫಸ್ಟ್ ಗಾಲಿ ತೊಗೊಂಡ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಗಾಲಿ ತೊಗೊಂಡ್ರ ನೆಕ್ಸ್ಟ್ ಎಡೆ ಕುಂಟಿ ತೊಗೊಂಡ್ವಿ.
ಹ್ಮ್ ಹ್ಮ್
ಎಡೆ ಕುಂಟಿ ಮೊದ್ಲ ದನಗಳಿಂದ ಹೊಡ್ಕೊಂತಿದ್ವಿ ಸರ್. ಆಳ ಸಮಸ್ಯೆ ಆಗೈತೆ, ಎತ್ತುಗಳಿಂದ ಆಳು ಯಾರು ಸಿಗೋಲ್ರಿ.
ಎತ್ತುಗಳಿಂದ. ಓಕೆ,
ಆಳ್ ಸಿಗ್ಲಾರ್ದಕ್ಕೆ ನಾವು ಇದೊಂದು ಎಡೆ ಕುಂಟಿ ತೊಗೊಂಡಿದ್ದೇವ್ರಿ. ಏನಿಲ್ಲ ಸರ್, ನಮ್ಮ ಜಮೀನೊಳಗೆ ನಾವು ದುಡ್ಕೊಂಡು ಸರ್, ಬ್ಯಾರೆ ಬಾಡಿಗೆ ಒಳಗೆ ಹೋಗಿನೂ ನಾವು ದುಡ್ಡು ದುಡ್ಕೋಬಹುದು ಸರ್ ಟ್ರ್ಯಾಕ್ಟರ್ ಮುಖಾಂತರ.
ಟ್ರ್ಯಾಕ್ಟರ್ ಮುಖಾಂತರ ಅಲ್ವಾ? ಈಗ ಟ್ರ್ಯಾಕ್ಟರ್.
ಇದರಿಂದ ನಮಗ ಭಾಳ ಅನುಕೂಲ ಆಗೈತೆ ಸರ್.
ಓಕೆ ಓಕೆ
ಆಳಿಂದ ಒಂದು ಉಳಿತಾಯ ಉಳಿತೈತಿ ಸರ್. ಒಬ್ರು ಅಥವಾ ಇಬ್ರು ಹೋದ್ವಿ ಅಂದ್ರೆ ನಾವು ಹೊಲ ಹೊಡ್ಕೊಂಡ್ ಬರ್ಬೋದು.
ಓಕೆ,
15ರಿಂದ 20, 25 ಎಕರೆ ಮಟ ನಾವು ಒಂದ್ ದಿನಕ್ಕೆ ಹೊಡ್ಕೊಂಡ್ ಬರ್ತೀವಿ.
ಅಷ್ಟು ಹೊಡಿಬೋದು.
ನಾವು ಕಡ್ಲಿ ಒಳಗ್ರಿ, ಎಣ್ಗ್ಯಾರ, ಜೋಳ, ಅದ ಈ ಗೋಧಿ, ಗೊಂಜಾಳ ಒಳಗ, ಹತ್ತಿ ಇದ್ರೊಳಗ ನಾವು ಅನುಕೂಲ ಯಾವ ಬೆಳೆ ಇದು ಮಾಡ್ಕೋತೀವಿ ಅದ್ರ ಮ್ಯಾಲ ಸೆಟ್ಟಿಂಗ್ ಮಾಡ್ಕೊಂಡು ನಾವು ಮಾಡ್ಕೊ.
ಹತ್ತಿ, ತೊಗರಿ. ಓಕೆ
ಸರ್, ನಮ್ದು ಹೊಸ ಮಾಡೆಲ್ ಕುಂಟೆ ಅಂದ್ರೆ ಯಾವ ತರ ಅಂದ್ರೆ ಇದು 16 ಇಂಚಿನ ಪೀಕ್ ಇಂತ್ರ ಹಿಡಿದು 24 ಇಂಚಿನ ಪೀಕ್ ವರ್ಗುನು ಇದನ್ನ ನೀವು ಸೆಟ್ಟಿಂಗ್ ಮಾಡ್ಕೋಬಹುದು.
ಓಕೆ.
ಇಲ್ಲಿ ನಟ್ ಬೋಲ್ಟ್ ಇದಾವ.
ಹ್ಮ್ ಹ್ಮ್
ಇದು 24 ಇಂಚಿನವರೆಗೂ ಅಂದ್ರೆ ಇದನ್ನ ಲೂಸ್ ಮಾಡ್ಕೊಂಡು ನೀವು ಇದನ್ನ ಕಡೆಗೆ ತಕೋಬಹುದು.
ಮುಂದಿನ
ಆಗ್ಬೋದು ಅಥವಾ ಈ ತಿಂಗಳಾಗ್ಬೋದು. ಗಾಲಿ ಮತ್ತೆ ಎಡೆಕುಂಟಿ ಸಬ್ಸಿಡಿ ಆಗ್ತೈತ್ರಿ.
ಓಕೆ
ಅಂದ್ರೆ ಯಾವ್ದಾ ಟ್ರ್ಯಾಕ್ಟರ್ ಇರ್ಲಿ, 15 HP ಇಂತ್ರ 30 HP tractor ಇಲ್ರಿ, ಅವಕ್ಕೇನ ಐತಲ್ಲ ಇವು ಗಾಲಿ ಏನದವಲ್ರಿ, ಇವು ಗಾಲಿ ಈ ತರ ಎಕ್ಸೆಲ್ ಸಿಸ್ಟಮ್ ಕೊಡ್ತೇವೆ ಅನ್ನೋದು ಗೊತ್ತೈತ್ರಿ ಎಲ್ಲಾ ರೈತರಿಗೂ.
ಓಕೆ ಓಕೆ.
ಹಾ ಹೌದು ಹೌದು ಹೌದು.
ವಜ್ರೇಶ್ವರ್ ನಿಮ್ದೇ ಎಲ್ಲ ಬ್ರ್ಯಾಂಡ್ ಅಲ್ಲಿ. ಓಕೆ, ಹಾಯ್ ಸರ್, ನಮಸ್ತೆ ಸರ್.
ಆಮೇಲೆ ನಮಸ್ಕಾರ ಸರ್.
ಈಗ ನಿಮ್ಮ ಹತ್ರ ಬಂದಿದೀವಿ ವಜ್ರೇಶ್ವರಿ ಟೆಕ್ನಾಲಜಿಗೆ, ಖುಷಿ ಅನ್ಸಿತ್ತು ಸರ್.
ಹಾ ರೀ.
ಈಗ ಹೊಸ ಮಾಡೆಲ್ ಎಡೆ ಕುಂಟಿ ರೈತರಿಗೋಸ್ಕರ ನಾವು ತಯಾರಿಸಿದೇವೆ ಸರ್, ಲಾಂಚ್ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ ಸರ್. ಈಗ ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ನಮ್ದು ಹೊಸ ಮಾಡೆಲ್ ಕುಂಟೆ ಅಂದ್ರೆ ಯಾವ ತರ ಅಂದ್ರೆ ಇದು 16 ಇಂಚಿನ ಪೀಕ್ ಇಂತ್ರ ಹಿಡಿದು 24 ಇಂಚಿನ ಪೀಕ್ ವರ್ಗುನು ಇದನ್ನ ನೀವು ಸೆಟ್ಟಿಂಗ್ ಮಾಡ್ಕೋಬಹುದು.
ಓಕೆ.
ಇಲ್ಲಿ ನಟ್ ಬೋಲ್ಟ್ ಇದಾವ.
ಹ್ಮ್ ಹ್ಮ್
ಇದು 24 ಇಂಚಿನವರೆಗೂ ಅಂದ್ರೆ ಇದನ್ನ ಲೂಸ್ ಮಾಡ್ಕೊಂಡು ನೀವು ಇದನ್ನ ಕಡೆಗೆ ತಕೋಬಹುದು. ಈಗ ಹೊರಗೆ ಸರ್ಸ್ಕೊಂಡ್ಬಿಟ್ರೆ 24 ಇಂಚಿಗೆ 14 ಇಂಚಿನ ಕುಂಟಿ ಮಾಡ್ಕೋಬಹುದು ನೀವು.
ಹ್ಮ್ ಹ್ಮ್ ಓಕೆ
ಇದೊಂದು ಸಮಸ್ಯೆ ಕ್ಲಿಯರ್ ಆತ್ರಿ.
ಓಕೆ.
ಎಲ್ಲ ಅಂದ್ರೆ 16 ಇಂಚಿನ ಸಾಲದಾಗ, 18 ಇಂಚಿನ ಸಾಲದಾಗ, ಆಮೇಲೆ 20, 21, 22, 24 ಇಂಚಿನ ಸಾಲದಾಗ ನಿಮ್ಗೆ ಏನೈತಲ್ಲ ಅಡ್ಜಸ್ಟ್ಮೆಂಟಿಂಗ್ ಸೆಟ್ಟಿಂಗ್ ಆಗ್ಬಿಡ್ತದೆ. ಇದು ಓಕೆ ಆತ್ರಿ.
ಹ್ಮ್ ಹ್ಮ್
ನೆಕ್ಸ್ಟ್ ಇದು ಕುಂಟಿ ನೀವು ಕೇಳ್ಬೋದು ಇಷ್ಟ ಹೈಟ್ ಮಾಡ್ರಿ ಅಂತಂದ್ರೆ.
ಹೌದು.
ಇದು ಹೈಟ್ ಎದಕ್ ಮಾಡಂದ್ರೆ ಗೊಂಜಾಳ ಒಳಗ್ ಸರ, ಮೆಕ್ಕೆಜೋಳ ಅಂತಾರಲ್ಲ, ಅದ್ರೊಳಗ ಈಸಿಲಿ ಆಗಿ 3 ಮೈ ಹೊಡಿಬೋದು ಸರ್.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
1ನೇ ಮೈ, 2ನೇ ಮೈ, 3ನೇ ಮೈ. ಈಗ ಏನಂದ್ರೆ ಇನ್ನೊಂದ್ ಇದ್ರೊಳಗ ಏನಂದ್ರೆ ಸರ್, ಒಂದ್ ಹುಂಜ ಬರ್ತೈತಿ ಇಲ್ಲಿ.
ಹ್ಮ್ ಹ್ಮ್
ಆಗಲೇ ನಾವು ಹಾಕಿದ್ವಲ್ಲ ವಿಡಿಯೋ ಒಳಗ, ಅದ ಗೊಂಜಾಳ ಒಳಗ ಯೂಸ್ ಆಗ್ತೈತ್ರಿ.
ಹೌದು. ಹೋ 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 ಹೋ.
ಅದು ಇದು ಕಡ್ಲಿ ಒಳಗ ನಡೆಯಂಗಿಲ್ರಿ.
ಓಕೆ,
ಕಡ್ಲಿ ಒಳಗ ಇರೋದ್ ನಡೆಯೋದು ಒಂದು ಕುಂಟಿ ಒಂದ ರೀ.
ಕುಂಟಿ ನಡೀತದ.
ಹಾ, ಕುಂಟಿ ನಡೀತೈತಿ.
ಅದಕ್ಕೆ ಬೇಕಾದ್ರೆ ಅದು ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು.
ಹಾ ಹೌದ್ರಿ.
ಓಕೆ.
ಇನ್ನೊಂದ್ ರೈತರಿಗೆ ಏನ್ ಹೇಳ್ಬೇಕಂದ್ರಿ, ನಾನು ಯಾರ್ದ ನಮ್ದ್ ಎಡೆ ಕುಂಟಿ ಯಾರಿಗೆ ಬೇಕಾಗಿತ್ತಂದ್ರ ಫಸ್ಟ್ ಆಫ್ ಆಲ್ ಈಗ ನೋಡ್ರಿ, ಯಾವ್ದು ಹೊಲ ಸೀದಾ ಇರಂಗಿಲ್ರಿ.
ಹ್ಮ್ ಹ್ಮ್ ಹೌದು
ಸ್ವಲ್ಪ ದಿಬ್ಬ ಏರ ಇಳು ಏರು ಇಳು ಇರೋದರಿ ಅದು.
ಹೌದು.
ಸೊ ಅಂತ ಟೈಮ್ನಾಗ ಏನ್ ಮಾಡ್ಬೇಕಂದ್ರ ಟ್ರ್ಯಾಕ್ಟ್ರಿ ಹಿಂದಿನ ಸೆಟ್ಟಿಂಗ್ ಏನ್ ಇರ್ತೈತಲ್ಲ, ಹೈಡ್ರೋಲಿಕ್ ಬಂತ್ರಿ, ಆಮೇಲೆ ಚೈನ್ ಬಂತ್ರಿ, ಇಲ್ಲಿ ಇದಾವಲ್ರಿ.
ಹ್ಮ್ ಹ್ಮ್ ತೋರ್ಸಿದಾರಾ? ಹ್ಮ್ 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 ಅವ್ರ ಸೆಟ್ಟಿಂಗ್ ಎಲ್ಲ ಇದ್ ಮಾಡ್ಕೋಬೇಕಂತೀರಾ?
ಹಾ, ಈ ಸೆಟ್ಟಿಂಗ್ ಎಲ್ಲ ಹೊಲ್ದಾಗ ನಿಂದ್ರಿಸ್ಕೊಂಡು ನೀಟಾಗಿ ಫಿಟ್ಟಿಂಗ್ ಮಾಡ್ಕೋಬೇಕ್ರಿ.
ಓಕೆ, ಅವ್ರ ಸಾಲ ಯಾವ ತರ ಇದೆ ಅದ್ರ ತಕ್ಕಂತೆ.
ಅಂದ್ರೆ ಒಂದ್ ಎಕ್ಸಾಂಪಲ್ ಏನಂದ್ರೆ ಗಾಲಿಗೆ ಕುಂಟಿಗೆ ಏನೈತಲ್ರಿ, ಇದು ಈ ಸೈಡ್ ಸೈಜ್, ಆಮೇಲೆ ಆ ಕಡೆ ಸೈಡ್ ಸೈಜ್ ಸೇಮ್ ಇರ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಹಿಂಗ್ ಒಪ್ಪಾರಿ ಆದ್ರೂ ಸಾಲ್ ಹರಿತಾವ್ರಿ.
ಹ್ಮ್ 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 ಹ್ಮ್
ಹಿಂಗ್ ಒಂದ್ ಕಡೆ ಎದ್ದೈತಿ, ಒಂದ್ ಕಡೆ ಮಲ್ಕೊಂಡೈತಿ ಅಂದ್ರು ಅದ್ರಾಗೂ ಸಾಲ್ ಹರಿತಾವ್ರಿ.
ಓಕೆ.
ಸೊ ಅಂತ ಟೈಮ್ನಾಗ ನೀಟಾಗಿ ಸೀದಾ ಇತ್ತಂದ್ರ ಸಾಲ್ ಒಟ್ಟ ಹರಿಯುದಿಲ್ಲ ಸರ್.
ಓಹೋ ಹೋ, ನೀಟಾಗಿ ಕರೆಕ್ಟ್ ಆಗಿ ಇದಾಗುತ್ತೆ ಅಂತೀರಾ?
ಹಾ, ಇದು ಎದ್ರೊಳಗಂದ್ರ ಮಸಾರೆ ಒಳಗೂ ನಾವು ನೋಡೇವ್ ಸರ್. ನಮ್ಮ ಇಂಡಸ್ಟ್ರಿ ಕಡೆ ಹೊಲ ಐತಲ್ಲ, ಅಲ್ಲೇ ಗೊಂಜಾಳದಾಗುನು ಹಾಕಿ ನೋಡೇವಿ.
ಹ್ಮ್ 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 ಹ್ಮ್
21 ಇಂಚಿನ ಸಾಲ್ ಸರ್ ಅದ, ಅದ್ರಾಗೂ ಹಾಕಿ ನೋಡೇವಿ, ಅದ್ರಾಗೂ ನೀಟಾಗಿ ಹೋಗೈತಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಇದು ಕಡ್ಲಿ 18 ಇಂಚಿನ ಸಾಲ, ಇಲ್ಲೇ ನಾವು ಟ್ರಯಲ್ ನೋಡತ್ತೀವಿ, ಇದು ಪರ್ಫೆಕ್ಟ್ ಆಗೈತಿ ಸರ್.
ಓಕೆ ಓಕೆ ಸರ್, ಈಗ ಹೆಂಗ್ ಅನ್ಸ್ತಾ ಇದೆ ಈಗ ಹೊಸ ಎಕ್ಸ್ಪೆರಿಮೆಂಟ್ ಅಂದ್ರೆ ಈಗ ರೈತರು?
ಈಗ ಹೆಂಗಂದ್ರ ಸರ್, ಹೊಸ ಎಕ್ಸ್ಪೆರಿಮೆಂಟ್ ಅನ್ನೋದಕ್ಕಿಂತ ನಾವು ಗುದ್ದಾಡೋದು ಎದ್ರ ಸಂಬಂಧ ಅಂದ್ರ ರೈತರಿಗೆ ಹೆಲ್ಪ್ ಆಗ್ಲಿ ಅಂತಂದ್ ಗುದ್ದಾಡೋದು ಸರ್.
ಹಾ ಹಾ ಹೌದು
ಅದು ಬಿಟ್ರೆ ಬೇರೆ ಪ್ರಶ್ನೆ ಇಲ್ಲ ನಮ್ ಕಡೆ.
ಹೌದು
ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಂದ್ರ, ಈಗ ನಾನ್ ಭಾಳ ಕಡೆ ಕೇಳೇನಿ, ರೈತರು ನಮ್ ಕಂಪ್ನಿಗೆ ಏನ್ ಭೂಮಿ ಸ್ಪ್ರೇಯರ್ ಆರ್ಡರ್ ಕೊಡಕ್ ಬರ್ತಾರಲ್ರಿ, ಅವಾಗ ಅವ್ರ ಏನ್ ಗೋಳಾಡೋದಂದ್ರ ನಮಗ್ ಲೇಬರ್ ಸಿಗುವಲ್ರಿ,
ಹೌದು. ಹ್ಮ್ ಹ್ಮ್ ಸಮಸ್ಯೆ ಇದೆ, ಹೌದು
ಆಳಿನ ಸಮಸ್ಯೆ ಇದೆ, ಎತ್ತುಗಳಿಗೆ ಬಾಡಿಗೆ ಹಚ್ಬೇಕಂದ್ರ ಎತ್ತುಗಳು ಸಿಗೋವಲ್ಲು ಅಂತ ತಲ್ಯಾಗ ತೊಗೊಂಡ್ ತೊಗೊಂಡ್ ಈ ತರ ಒಂದ್ ಡಿಸಿಷನ್ ತೊಗೊಂಡ್ ನಾನು ಈ ತರ ಮಾಡಿದ್ದವು.
ಹೌದು.
ಇದಕ್ಕಿಂತ ಮುಂಚೆ ನಂದು ಒಂದ್ ವಿಡಿಯೋ ಐತ್ರಿ ಯೂಟ್ಯೂಬ್ನಾಗ ಎಡೆಕುಂಟಿ.
ಓಕೆ.
ಬಟ್ ಅದಕ್ಕೇನ್ರಿ ಸಾಲ್ ಪೂರ್ತಿ ಸೀದಾ ಬೇಕ್ರಿ ಅದಕ್ಕೆ, ಆ ಎಡೆಕುಂಟಿಗೆ.
ಹ್ಮ್ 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 ಓಕೆ
ಆಮೇಲೆ ಅದನ್ನ ನಾಲ್ಕ ತಾಳಿಲೆ ಹಾಕ್ಬೇಕು ಸರ್.
ಓಕೆ. ಎಷ್ಟು ತಾಳಿಂದಿದೆ ಸರ್ ಇದು?
ಇದಾದ್ರೆ ಹೆಂಗಿರ್ತೈತಿ, ಇದು 6 ತಾಳ ಐತಿ ಸರ್.
6 ತಾಳಿಂದಿದೆ.
ಈಗ ಕೆಲವೊಬ್ರು ಹೊಲ್ದಾಗ ಮಾರ್ಕರ್ ಇಟ್ಟು ಬಿತ್ಲಿ, ಮಾರ್ಕೆಟ್ ಇರ್ಲಾರ್ದ ಬಿತ್ಲಿ ಸರ್.
ಹ್ಮ್ ಹ್ಮ್
ಒಂದೊಂದ್ ಕಡೆ ಕೂಡ್ ಸಾಲ್ ಬಂದಾಗ ಹತ್ತಿ ಅಗಲ ಹತ್ತಿ ಅಗಲ ಹಿಂಗ್ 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 ಬಿತ್ತಿರ್ತಾವ.
ಹ್ಮ್ ಹ್ಮ್
ಆ ಟೈಮ್ನಾಗ ಏನೈತಲ್ಲ, ಒಂದ್ ತಾಳ ತೆಗೆದು ಬಿಡ್ಬೇಕು ಸರ್ ಅವ್ರು.
ಓಕೆ.
ಒಂದ್ ತಾಳ ತೆಗದ ಐದ ತಾಳ, ಹಾ, ಐದ ತಾಳಲ್ಲೇ ಹಾಕಿ ಮಾಡ್ಬೋದು ಸರ್ ಅವ್ರು.
ರಿಮೂವ್ ಮಾಡ್ಕೋಬಹುದಲ್ವಾ? ಓಕೆ, ಯಾವ ತರ ಬೇಕು ಹೆಚ್ಚು ಕಡಿಮೆ ಮಾಡ್ಕೋಬಹುದು.
ಆಮ್ಯಾಗ ನಮ್ದ ಲಾಸ್ಟ್ ಟೈಮ್ ಏನ್ ಕುಂಟಿತ್ತಲ್ರಿ, ಅದ್ರಾಗ ಕಡದ ಬಳದ ಅಡ್ಜಸ್ಟ್ಮೆಂಟ್ ಕುಂಟಿ ಒಳಗಿತ್ರಿ. ಈಗ ಏನೈತ್ರಿ, ಈಗ ಟ್ರ್ಯಾಕ್ಟರ್ ಒಳಗ ಅವ್ರ ಸೆಂಟರ್ ಬಾರ ಮತ್ತ ಕೆಳಗಿನ ಹೈಡ್ರೋಲಿಕ್ ಸಿಸ್ಟಮ್ ಏನೈತಲ್ಲ, ಅದ್ರ ಥ್ರೂ ಅವರು ಕಡದ ಬಳದ ಮಾಡ್ಕೋಬಹುದು
ಹೌದು. ಹ್ಮ್ ಹ್ಮ್ ಮಾಡ್ಕೋಬಹುದು ಸರ್. ಈಗ ಟ್ರ್ಯಾಕ್ಟರ್ ಇರುವಂತ ರೈತರಿಗೆ ಯಾವ ತರ ಅನುಕೂಲ ಅಂತಾರೆ? ಅವ್ರ ಬಾಡಿಗೆ ಮುಖಾಂತರ ದುಡಿಬಹುದು ಅಂತಾರೆ ಎಡೆ ಕುಂಟಿಂದ?
ಸರ್. ಈಗ ನೋಡ್ರಿ, ಅವ್ರವ್ರ ಹೊಲ ಹೊಡ್ಯಾಕ ವಜ್ಜಾಗೈತ್ರಿ ಅವ್ರಿಗೆ, ಆಳ್ ಸಿಗ್ಲಾರ್ದಕ್ಕ.
ಹ್ಮ್ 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 ಹೌದು.
ಸೊ ಫಸ್ಟ್ ಪ್ರಿಫರೆನ್ಸ್ ಏನ್ರಿ, ಅವ್ರದ್ದು ಹೊಲ ಮುಗಿಸ್ಕೋಬೇಕು ಅವ್ರ ರೈತರು.
ಓಕೆ
ಅಂದ್ರೆ ಯಾವ್ದಾ ಟ್ರ್ಯಾಕ್ಟರ್ ಇರ್ಲಿ, 15 HP ಇಂತ್ರ 30 HP tractor ಇಲ್ರಿ, ಅವಕ್ಕೇನ ಐತಲ್ಲ, ಇವು ಗಾಲಿ ಏನದವಲ್ರಿ, ಇವು ಗಾಲಿ ಈ ತರ ಎಕ್ಸೆಲ್ ಸಿಸ್ಟಮ್ ಕೊಡ್ತೇವೆ ಅನ್ನೋದು ಗೊತ್ತೈತ್ರಿ ಎಲ್ಲಾ ರೈತರಿಗೂ.
ಓಕೆ ಓಕೆ. ವಜ್ರೇಶ್ವರ್ ನಿಮ್ದೇ ಎಲ್ಲ ಬ್ರ್ಯಾಂಡ್ ಅಲ್ಲಿ?
ಹಾ, ಹೌದು ಹೌದು ಹೌದು.
ಓಕೆ,
ಆಮ್ಯಾಗ ಇದೇನೈತಿ, ಇದು ನಮ್ ಕಡೆನ ರೆಡಿ ಆಗ್ತೈತೆ ಅನ್ನೋದು ಎಲ್ಲಾ ರೈತರಿಗೂ ಆಲ್ಮೋಸ್ಟ್ ಆಲ್ ತಲುಪೈತ್ರಿ.
ಕರ್ನಾಟಕದಲ್ಲಿ ಗೊತ್ತಾಗಿದೆ.
ಹಾ, ಆಮೇಲೆ ಇದು ಏನೈತಲ್ರಿ, ಫ್ಯೂಚರ್ದಾಗ ಈಗ ನೆಕ್ಸ್ಟ್ ಮುಂದಿನ ತಿಂಗಳ ಆಗ್ಬೋದು ಅಥವಾ ಈ ತಿಂಗಳ ಆಗ್ಬೋದು, ಗಾಲಿ ಮತ್ತೆ ಎಡೆಕುಂಟಿ ಸಬ್ಸಿಡಿ ಆಗ್ತೈತ್ರಿ.
ಓಕೆ
RC ಆಗೈತ್ ಸರ್, ಇನ್ನೂ RC release ಆಗಿಲ್ಲ ನಮ್ದು.
ಓಕೆ. ಎರಡು ತಗೊಂಡ್ರೆ ಸಬ್ಸಿಡಿಯಲ್ಲಿ.
ಹಾ, ಇದು ಗಾಲಿ ಎಡೆಕುಂಟಿ ಎರಡು ಸೇರಿ ಸಬ್ಸಿಡಿ ಆಗ್ತೈತಿ. ರೇಟ್ ನಾನು ನೆಕ್ಸ್ಟ್ ಟೈಮ್ ನಿಮ್ಗ ಅನೌನ್ಸ್ ಮಾಡ್ತೇನೆ
ಟ್ರ್ಯಾಕ್ಟರ್ ಅನ್ನೋ ವಿಚಾರಕ್ಕೆ ಬಂದಾಗ ಈಗ ಚಿಕ್ಕ ಟ್ರ್ಯಾಕ್ಟರ್ ದೊಡ್ಡ ಟ್ರ್ಯಾಕ್ಟರ್ ಎಲ್ಲ ಇರುತ್ತೆ, ಯಾವ ತರ ಟ್ರ್ಯಾಕ್ಟರ್ಗಳಿಗೆಲ್ಲ ಮಾಡಿ ಕೊಡ್ತಾ ಇದ್ರಿ?
ಸರ್. ಈಗ ನಮ್ದು ಹೆಂಗಿರ್ತಂದ್ರ, ಮಿನಿ ಟ್ರ್ಯಾಕ್ಟರ್ ಇದ್ರೆ ಎಕ್ಸೆಲ್ ಸಿಸ್ಟಮ್ ಕೊಡ್ತೇವೆ.
ಹಾ.
ಸೊ ಅದಕ್ಕೇನು ಈಸಿ ಅಡ್ಜಸ್ಟ್ಮೆಂಟಿಂಗ್ ಏನಾಕೈತೆ ಅಂದ್ರೆ, 16 ಇಂಚಿನ ಸಾಲದಾಗುನು ವೀಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, 18 ಇಂಚ್ನಾಗೂ ಮಾಡ್ಕೋಬಹುದು, 14 ಇಂಚಿನ ಕಡ್ಲಿ ಒಳಗೂ ಮಾಡ್ಕೋಬಹುದು.
ಹ್ಮ್ ಹ್ಮ್ ಓಕೆ.
ಬಟ್ ಇದು ದೊಡ್ಡ ಟ್ರ್ಯಾಕ್ಟರ್ಗೆ ಆಕೈತಲ್ಲ, ಏನಾಗ್ತೈತಿ, ಕೆಲವೊಮ್ಮೆ 16 ಇಂಚಿಗೆ ಹೋಗ್ತೈತಿ, 18 ಇಂಚಿಗೆ ಹೋಗ್ತೈತಿ, ಬಟ್ 14 ಇಂಚಿಗೆ ದಂಡಿಗೆ ಹಚ್ಚಿ ಹೋಗ್ತಿರ್ತೈತಿ.
ಹ್ಮ್ ಹ್ಮ್ ಓಕೆ.
ಅಂತ ಟೈಮ್ನಾಗ ಈಗ ನಮ್ ಕಡೆ ಆಸ್ ಅ ರೈತರು, ಇವ್ರ ರೈತರ ಅಂತ ಎಕ್ಸಾಂಪಲ್ ತಗೋರಿ, ಇವ್ರು ನಮ್ ಕಡೆ ಬಂದ್ ದೊಡ್ಡ ಟ್ರ್ಯಾಕ್ಟರ್ ಐತೆ, HMT ಗಾಡಿ ಐತೆ ಅಂತ ತಿಳ್ಕೊರಿ.
ಹ್ಮ್ ಹ್ಮ್
ಅವ್ರು ಬಂದ್ ಆರ್ಡರ್ ಕೊಟ್ರು ಅವ್ರಿಗೆ, ಅವರು ಬಿತ್ತಿದ್ದ ಹೊಲ ಏನಂದ್ರೆ 14 ಇಂಚು, 16 ಇಂಚು, 18 ಇಂಚು, 24 ಇಂಚಿನ ಬಿತ್ತಿರ್ತಾರ. ಸೊ ಅವ್ರದ್ದು 14 ಇಂಚಿನಾಗ ಹೋಗ್ತಿರಂಗಿಲ್ಲ ವೀಲ್, ಯಾಕಂದ್ರೆ ಅದಕ್ಕೆ ಎಕ್ಸೆಲ್ ಕೊಟ್ಟಿರಂಗಿಲ್ಲ, ಡೈರೆಕ್ಟ್ ಅಪ್ ಕೊಟ್ಟಿರ್ತೀವಿ.
ಓಕೆ.
ಅದಾದ್ಮೇಲೆ ನೀವು 16 ಇಂಚು, 18 ಇಂಚು, ಇಂಚಿನಾಗ ಕರೆಕ್ಟ್ ಹೋಗ್ತಿರ್ತೈತೆ ಅವ್ರದ್ದು.
ಹ್ಮ್ ಹ್ಮ್
ಅದ್ರೊಳಗೆ ಹೆಂಗೈತ್ರಿ, 3 ಇಂಚ್ ಒಳಗ 3 ಇಂಚ್ ಹೊರಗ ಮಾಡ್ಕೋಬಹುದು ಸರ್.
ಹೋ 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 ಅದೆಲ್ಲ ರೈತರು ತಿಳಿಸ್ಕೊಡ್ತಾರೆ ತಾನೆ ಇನ್ ಡೆಪ್ತ್ ಆಗಿ ನೀವು?
ಹಿಂಗ್ ಬಿಚ್ಚಿ ಉಲ್ಟಾ ಹಾಕೊಂಡ್ಬಿಟ್ಟು 3 ಇಂಚ್ ಒಳಗ. ಹೌದೌದು, ಅವರು ಫ್ಯಾಕ್ಟ್ರಿ ಮಾಹಿತಿಗೋಸ್ಕರ ನಮ್ ವೀಲಿನ ಸಂಬಂಧ ನಮ್ ಕಡೆ ಬರ್ತಾರಲ್ರಿ ಕಂಪ್ನಿಗೆ.
ಓಕೆ.
ಅವಾಗ ನಾವು ಕ್ಲಿಯರ್ ಕಟ್ ಆಗಿ ಅವ್ರಿಗೆ ಹೇಳ್ತೀವಿ, ನಿಮ್ದು ಈ ತರ ಇದ್ರೆ ಈ ತರ ಆಗ್ತೈತೆ ಅಂತ. ಸೊ ಅದ್ರ ಪ್ರಾಬ್ಲಮ್ ಏನಂದ್ರೆ ಬೇಸಿಕಲಿ ಕೆಲವೊಬ್ರದ ಟ್ಯಾಕ್ಟ್ರಿದ ಏನಿರ್ತೈತೆ ಅಂದ್ರ 18 ಇಂಚಿನಾಗ ಕರೆಕ್ಟ್ ಸಾಲ್ ಸೆಂಟರ್ನ ಹೋಗ್ತಿರಂಗಿಲ್ಲ.
ಹ್ಮ್ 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 ಹ್ಮ್
ಸೊ ಅವರು ಒಯ್ದಲ್ಲಿ ಹಾಕೊಂಡ್ರಂದ್ರ ಬರ್ಲಿಲ್ಲ ಅಂದ್ರೆ ನಮ್ಗ ಒಂದು ಎಕ್ಸ್ಟ್ರಾ ಫ್ಲಾಂಜ್ ಅಂತ ಕೊಡ್ತೀವಿ.
ಓಕೆ
ಆ ಎಕ್ಸ್ಟ್ರಾ ಫ್ಲಾಂಜ್ ಅವ್ರು ಒಳಗಡೆ ಫಿಟ್ ಮಾಡ್ಕೊಂಡ್ರೆ ಕರೆಕ್ಟ್ ಸಾಲ್ ಸೆಂಟರ್ ಹೋಗ್ತಾವ ಸರ್.
ಓಕೆ, ಎಲ್ಲ ಟೈಪ್ನು ಸೊಲ್ಯೂಷನ್ ಇದೆ.
ಎಲ್ಲಾ ಟೈಪ್ ಸೊಲ್ಯೂಷನ್ ಇದೆ.
ಓಕೆ
ಬಟ್ ಏನಂದ್ರೆ ರೈತರಿಗೆ ತಾಳ್ಮೆ ಇರ್ಬೇಕು ಸರ್.
ಓಕೆ,
ಈಗ ನಮ್ದ ನೋಡ್ರಿ, ಫ್ಯಾಕ್ಟ್ರಿ ಕಂಪ್ನಿಯವ್ರದ್ದು ಮಿಸ್ಟೇಕ್ ಇರಂಗಿಲ್ಲ, ನಾವು ಮ್ಯಾನುಫ್ಯಾಕ್ಚರರ್ ವೀಲ್ ರೆಡಿ ಮಾಡೋರು, ಬೂಮ್ ಸ್ಪ್ರೇ ರೆಡಿ ಮಾಡೋರು, ನಮ್ದು ಏನು ಮಿಸ್ಟೇಕ್ ಇರಂಗಿಲ್ಲ, ಪಾಪ ರೈತರದ್ದು ಏನು ಮಿಸ್ಟೇಕ್ ಇರಂಗಿಲ್ಲ.
ಹೌದು ಹೌದು,
ಅದು ಏನಾಗ್ತೈತೆ ಅಂದ್ರೆ ಕೆಲವೊಮ್ಮೆ ಕಂಪ್ನಿಯು ಮೆಜರ್ಮೆಂಟ್ಸ್ ಹತ್ತಿರ್ತಾವ, ಕೆಲವೊಂದು ಕಂಪ್ನಿ ಮೆಜರ್ಮೆಂಟ್ಸ್ ಆಗ್ಲಿರ್ತಾವ ಸರ್.
ಸಾಲ್. ಓಕೆ,
ಸೊ ಈ ಪ್ರಸಂಗನಾಗ ಯಾರಿಗೂ ಬ್ಲೇಮ್ ಮಾಡಕ್ ಬರಂಗಿಲ್ರಿ, ಯಾರಿಗೂ ತಪ್ಪನ್ನಕ್ ಬರಂಗಿಲ್ರಿ.
ಹೌದು ಹೌದು, ಖಂಡಿತ ಸರ್.
ಸೊ ಆ ಟೈಮ್ನಾಗ ಸೊಲ್ಯೂಷನ್ ನಾವು ಹುಡುಕ್ಬೇಕಾಕೈತಿ ರೈತರ ಸಂಬಂಧ.
ಹೌದು.
ಯಾವ ತರ ಒಂದು ಸೊಲ್ಯೂಷನ್ ಅಂದ್ರೆ, ಈಗ 14 ಇಂಚಿನಾಗ ಹೋಗ್ವಲ್ದ ಸಾಲು ಒಳಗ್ ಮೈ ತುಳಾತೈತಿ.
ಹ್ಮ್
ಸೊ ನಾವು ಎಕ್ಸೆಲ್ ಕೊಡ್ಬೇಕು ಅವ್ರಿಗೆ. ಎಕ್ಸೆಲ್ ಅಂದ್ರೆ ಇನ್ the sense ಸ್ವಲ್ಪ ಇಷ್ಟವು 4 ಇಂಚ್ 3 ಇಂಚ್ ಈ ತರ ಎಕ್ಸ್ಟ್ರಾ ಫ್ಲಾಂಜ್ ಕೊಡ್ತೀವಿ.
extra attachment ಆಗಿ. ಹ್ಮ್ ಹ್ಮ್
ದೊಡ್ಡ ಟ್ರ್ಯಾಕ್ಟರ್ ಬಗ್ಗೆ ಮಾತಾಡ್ತಾ ಇರೋದು ಸರ್ ನಾ ಈಗ.
ಓಕೆ,
ಅದನ್ನ ಹಾಕ್ಬಿಟ್ರೆ ನೀವು 14 ಇಂಚಿನಾಗ ಒಳಗ್ ಮೈ ತುಳಾತೈತಲ್ಲ, ಅದ ಎಕ್ಸ್ಟ್ರಾ ಫ್ಲಾಂಜ್ ಹಾಕ್ಬಿಟ್ರೆ ನೀವು ಹೊರಗ ಗಾಲಿ ಹೋಗ್ತಾವ, ಕರೆಕ್ಟ್ ಸಾಲ್ ಸೆಂಟರ್ ಹೋಗ್ಬಿಡ್ತಾವ ಸರ್.
ಅಲ್ವಾ? ಓಕೆ ಸರ್, ಫೈನಲ್ ಆಗಿ ಎಡೆಕುಂಟಿ ಬಗ್ಗೆ ಇಲ್ಲಿ ಸೊ ರೈತರಿಗೆ ಏನಂತ ಹೇಳ್ತಾರೆ ಸರ್ ನೀವು, ಏನಂತ ಹೇಳ್ತಾರೆ ಕೊನೆಯದಾಗಿ?
ನಾನ್ ನೋಡ್ರಿ ಸರ್, ನಂದ ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡುದು ತಪ್ಪಂಗಿಲ್ಲ ಸರ್. ನಾನು ಇದ ಫೀಲ್ಡ್ನಾಗ ಇರೋದ್ರಿಂದ ನಾ ಇನ್ನೂ ಎಕ್ಸ್ಪೆರಿಮೆಂಟ್ ಮಾಡ್ಕೊಂತಾನ ಹೋಗ್ತೀನಿ. ಈಗ ಇಲ್ಲಿ ಹೊಲದಾಗ ಬಂದಿದ್ವಿ, ಟ್ರಯಲ್ ನೋಡಿದ್ವಿ, ನಮ್ಮ ಇಂಡಸ್ಟ್ರಿ ಕಡೆನೂ ಟ್ರಯಲ್ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಅಲ್ಲೇನಿತ್ತು, ಅಲ್ಲಿನೂ ಹೊಲ ಸ್ವಲ್ಪ ಏರು ಇಳು ಏರು ಇಳು ಇತ್ತು, ಅದ್ರಾಗೂ ಮಾಡಿದ್ವಿ. ಬಟ್ ಇದ್ರಾಗ ಇನ್ನೊಂದ್ ಏನ್ ಪ್ರಾಬ್ಲಮ್ ಅಂದ್ರೆ ಸರ್, ಕರೆಕ್ಟ್ ಹೊಲ ಲೆವೆಲ್ ಇತ್ತಂದ್ರ ಡ್ರೈವರ್ ಒಬ್ನ ಮೇಂಟೈನ್ ಮಾಡ್ಬೋದು ಸರ್.
ಓಕೆ,
ಸ್ವಲ್ಪ ಹೊಲ ಇಳುವು ದಿಬ್ಬು ಉಳಿವು ಈ ತರ ಇದ್ರ ಡ್ರೈವರ್ ಹಿಂದ್ಗಡೆ ಒಬ್ರು ಇನ್ನೊಬ್ರು ಬೇಕು ಸರ್ ನೋಡಕ್.
ಹೌದು. ಓಕೆ, ಅದ್ರ ತಕ್ಕಂತೆ.
ಯಾಕಂದ್ರೆ ಕೆಲವೊಮ್ಮೆ ಏನಾಗ್ತೈತಿ, ಸಾಲ ಹರಿದಿದ್ದು ಡ್ರೈವರ್ ಗೊತ್ತಾಗಂಗಿಲ್ಲ.
ಹ್ಮ್ ಹ್ಮ್
ಡ್ರೈವರ್ ಏನ್ ಮಾಡ್ಬೇಕು, ಮುಂದೂನು ನೋಡ್ಬೇಕು ಪಾಪ, ಹಿಂದೂನು ನೋಡ್ಬೇಕು, ಎಲ್ಲಾ ಕುಂಟಿ ಕಡೆ ಲಕ್ಷ ಇಡಕ್ ಆಗಂಗಿಲ್ಲ ಸರ್ ಅವ್ರಿಗೆ.
ಹೌದು.
ಸೊ ಈಗ ಕೆಲವೊಮ್ಮೆ ಸಾಲ ಸೀದಾ ಬಿತ್ತಿರಂಗಿಲ್ಲ, ಮಾರ್ಕೆಟ್ ಬಿತ್ತಿರಂಗಿಲ್ಲ ಅಂದ್ರೆ ಆ ಟೈಮ್ನ ಹಿಂದೊಬ್ರು ಮನುಷ್ಯ ಬೇಕೇ ಬೇಕು ಸರ್.
ಹ್ಮ್ ಹ್ಮ್ ನಮಸ್ಕಾರ ಸರ್, ಈಗ ನೀವು ರೈತರು, ನಿಮ್ದೇ ಟ್ರ್ಯಾಕ್ಟರ್ ಇದೆ, ನಿಮ್ ಟ್ರ್ಯಾಕ್ಟರ್ಗೆ ತಗೊಂಡಿದ್ದೀರಾ ಎಡೆಕುಂಟಿ.
ನಮಸ್ಕಾರ ಸರ್.
ಸರ್, ಈಗ ನಿಮ್ಮ ಎಲ್ಲ ಪರಿಚಯ ತಿಳಿಸ್ಕೊಡಿ ಸರ್ ನಿಮ್ಮ ಹೆಸರು ಜೊತೆ.
ಹಾಂ, ನಮ್ಮ ಹೆಸರು ಬಸವನಗೌಡ ಕೆಂಚನಗೌಡ ಅಂತ ಹೇಳಿ ಸರ್. ಊರು ಕುಸುಗಲ್ ಅಂತೇಳಿ.
ಓಕೆ ಸರ್, ಈಗ ಎಡೆಕುಂಟಿ ಬಗ್ಗೆ ಎಲ್ಲ ತಿಳಿಸ್ಕೊಡಿ ಸರ್, ಯಾವ ತರ ನೀವು ತಗೊಂಡಿದ್ದೀರಾ, ಹೆಂಗ್ ಅನ್ಸಿತ್ತಲ್ಲ?
ಏನು ಸರ್, ಫಸ್ಟ್ ಗಾಲಿ ತೊಗೊಂಡ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಗಾಲಿ ತೊಗೊಂಡ್ರ ನೆಕ್ಸ್ಟ್ ಎಡೆ ಕುಂಟಿ ತೊಗೊಂಡ್ವಿ.
ಹ್ಮ್ ಹ್ಮ್
ಎಡೆ ಕುಂಟಿ ಮೊದ್ಲು ದನಗಳಿಂದ ಹೊಡ್ಕೊಂತಿದ್ವಿ ಸರ್. ಆಳ ಸಮಸ್ಯೆ ಆಗೈತ್ರಿ, ಎತ್ತುಗಳಿಂದ ಆಳು ಯಾರು ಸಿಗೋಲ್ರಿ.
ಎತ್ತುಗಳಿಂದ. ಓಕೆ.
ಆಳು ಸಿಗ್ಲಾರ್ದಕ್ಕೆ ನಾವು ಇದೊಂದು ಎಡೆ ಕುಂಟಿ ತೊಗೊಂಡಿದ್ದೇವ್ರಿ.
ಹ್ಮ್ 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 ಓಕೆ ಓಕೆ
ಇದರಿಂದ ನಮ್ಗೆ ಭಾಳ ಅನುಕೂಲ ಆಗೈತೆ ಸರ್. ಆಳಿಂದ ಒಂದು ಉಳಿತಾಯ ಉಳಿತೈತಿ ಸರ್. ಒಬ್ರು ಅಥವಾ ಇಬ್ರು ಹೋದ್ವಿ ಅಂದ್ರೆ ನಾವು ಹೊಲ ಹೊಡ್ಕೊಂಡ್ ಬರ್ಬೋದು.
ಓಕೆ,
15ರಿಂದ 20, 25 ಎಕರೆ ಮಟ ನಾವು ಒಂದ್ ದಿನಕ್ಕೆ ಹೊಡ್ಕೊಂಡ್ ಬರ್ತೀವಿ, ಹೊಡಿಬೋದು.
ಅಷ್ಟು ಹೊಡಿಬೋದು. ಓಕೆ ಸರ್, ಇನ್ನೊಂದ್ ಏನಂತಂದ್ರೆ ಇದು ಯಾವ ತರ ಸರ್, ಯಾವ್ಯಾವ ಬೆಳೆಗಳಿಗೆಲ್ಲ ಇದು ಮಾಡ್ಬೋದು?
ನಾವು ಕಡ್ಲಿ ಒಳಗೆ ರೀ, ಎಣ್ಗ್ಯಾರ, ಜೋಳ, ಅದು ಈ ಗೋಧಿ, ಗೊಂಜಾಳ ಒಳಗೆ, ಹತ್ತಿ ಇದ್ರೊಳಗೆ ನಾವು ಅನುಕೂಲ ಯಾವ ಬೆಳೆ ಇದು ಮಾಡ್ಕೋತೀವಿ ಅದ್ರ ಮ್ಯಾಲ ಸೆಟ್ಟಿಂಗ್ ಮಾಡ್ಕೊಂಡು ನಾವು ಮಾಡ್ಕೋತೀವಿ ಸರ್.
ಹ್ಮ್ ಹತ್ತಿ, ತೊಗರಿ. ಓಕೆ ಸರ್, ಎಷ್ಟು ತಾಳದಿದೆ ಸರ್ ಇದು?
ಇದು 6 ತಾಳಿದೆ ಸರ್, 6 ತಾಳ.
6 ತಾಳ ಇದೆ ಸರ್. ಹೆಂಗೆ ಹೆಚ್ಚು ಕಡಿಮೆ ಬೇಕಾದ್ರೂ ಇದು ಮಾಡ್ಕೋಬೋದಾ? ರಿಮೂವ್
ನಾವು ಸೆಟ್ಟಿಂಗ್ ಹೆಂಗಂದ್ರೆ ನಮ್ಗೆ ಹೆಂಗ ಬೆಳೆ ಯಾವ ಥರ ಇಂಚಸ್ ಇರ್ತಾವಲ್ರಿ ಆ ಥರ ನಾವು ಸೆಟ್ಟಿಂಗ್ ಮಾಡ್ಕೊಂತೀವಿ ಸರ್.
ತಾಳ ಬೇಕಾದ್ರೆ ತೆಕ್ಕೋಬಹುದು.
ಚೇಂಜ್ ತಕೊಂಡು ಹಾಕೋಬೋದು.
ಓಹೋ, ಇಲ್ಲಿ ರಿಮೂವ್ ಮಾಡಿದ್ರೆ ಬೇಡ ಅಂದ್ರೆ ಬೇಕಾದ್ರೆ ತಾಳ ಹಾಕೋಬೋದಲ್ವಾ?
ಹಾಂ, ಮಾಡಿದ್ದೀರಿ, ಹಾಕೋಬೋದು.
ಸೊ ಇಲ್ಲಿ ಏನೇನ್ ಸಿಸ್ಟಮ್ ಸರ್? ಈ ಕಡೆ ಎಡೆ ಕುಂಟಿದೆ, ಮುಂದುಳದ ಯಾವ ತರ ಇದನ್ನ?
ಇದು ಎಡೆ ಕುಂತೀರಿ ಸರ್.
ಹಾ
ಇದು ಮುಂದಿಂದು ತಾಳ ಅಂತೇಳಿ ಅಂದ್ರೆ ಹೆಚ್ಚು ಕಡಿಮೆ ಹೊಲಸಾರು ಜಾಸ್ತಿ ಇತ್ತಂದ್ರಿ ನೆಲ ಸಿಳ್ಕೊಂತ ಹೋಗ್ತೈತಿ, ಇದು ಸಾಫ್ ಮಾಡ್ಕೊಂತ ಬರ್ತೈತಿ.
ಹಾ ಹಾ
ಹಾಂ, ಆಯ್ತು.
ಓಹೋ, ಆ ತರ ಇದೆ ಸರ್. ಅದು ಬೇಡ ಅಂದ್ರೆ ಈಗ ತೆಗೆದಿದ್ದಾರೆ, ಬೇಕಾದ್ರೆ ಹಾಕೋಬಹುದಲ್ವಾ?
ನಮಗೆ ಬೇಕಾದ್ರೆ ಹಾಕೋಬೋದು ಸರ್, ಬ್ಯಾಡ ಅಂದ್ರೆ ತಕೋಬೋದು.
ಹ್ಮ್ ಹ್ಮ್ ಓಕೆ, ಎಡೆ ಕುಂಟಿ ಮುಖಾಂತರ ಇದು ಮಾಡ್ಕೋಬಹುದು ಸರ್.
ಹಾಂ ಸರ್, ಹಾಂ,
ಹೆಂಗೆ ಒಳಗಡೆ ಎಲ್ಲ ಚೆನ್ನಾಗಿ ಭೂಮಿಯಲ್ಲಿ ಇದಾಗ್ತಿದೆ ಇದನ್ನೆಲ್ಲ?
ಚಲೋ ಆಗ್ತೈತಿ ಸರ್. ಓಕೆ,
ಓಕೆ, ಏನಂತ ಹೇಳ್ತಾರೆ ಸರ್ ನೀವೊಬ್ರು ರೈತರಾಗಿ, ರೈತರಿಗೆ ಇದು ಯಾವ ತರ ಅನುಕೂಲ ಅಂತೀರಾ?
ನಮಗೆ ಮಾತ್ರ ಭಾಳ ಅನುಕೂಲ ಅನ್ಸೈತಿ ಸರ್.
ಹ್ಮ್ ಹ್ಮ್
ನಮಗೇನು ಹಂಗೇನು ತೊಂದ್ರೆ ಇಲ್ಲ. ಆಳಿಂದ ಹುಡ್ಕೋದ ತೊಂದ್ರೆ ಇದ್ರ ಸಲುವಾಗಿ ಈ ಕುಂಟಿ ನಾವು ತೊಗೊಂಡಿವಿ, ನಮಗೆ ಭಾಳ ಅನುಕೂಲ ಆಗ್ಬಿಟ್ಟು.
ಟ್ರ್ಯಾಕ್ಟರ್ ಅಂತೂ ಪ್ರತಿಯೊಬ್ಬರ ಹತ್ರ ಈಗ ನಿಮ್ಗೆ ಗೊತ್ತಿದೆ, ಬಸವಣ್ಣ ಅಂತೂ ತುಂಬಾ ಜನ ಅಂತೂ ಈಗ ಎತ್ತುಗಳೇ ಇಲ್ಲ ಯಾರ ಹತ್ರ, ಎಲ್ಲರೂ ಟ್ರ್ಯಾಕ್ಟರ್ ಮೇಲೆ ಅವಲಂಬನೆ ಆಗಿದ್ದಾರೆ.
ಹೌದು ಹೌದು ಸರ್.
ಸೊ ಈ ಎಡೆ ಕುಂಟಿ ಈ ಗಾಲಿಗಳಿಂದ ರೈತರೆಲ್ಲ ಯಾವ ತರ ಆದಾಯ ಮಾಡ್ಕೋಬಹುದು?
ಏನಿಲ್ಲ ಸರ್, ನಮ್ಮ ಜಮೀನೊಳಗೆ ನಾವು ದುಡ್ಕೊಂಡು ಸರ್, ಬೇರೆ ಬಾಡಿಗೆ ಒಳಗೆ ಹೋಗಿನೂ ನಾವು ದುಡ್ಡು ದುಡ್ಕೋಬೋದು ಸರ್, ಟ್ಯಾಕ್ಟ್ರಿ ಮುಖಾಂತರ ಸರ್.
ಟ್ರ್ಯಾಕ್ಟರ್ ಮುಖಾಂತರ ಅಲ್ವಾ? ಈಗ ಟ್ರ್ಯಾಕ್ಟರ್ ಅಂತ ಆಲ್ಮೋಸ್ಟ್ ಬಾಡಿಗೆ ತಗೊಂಡು ಹೋಗ್ತಾರೆ.
ಬಾಡಿಗೆನೇ.
ಕೆಲವೊಬ್ರು ಜಾಸ್ತಿ ಜಮೀನ್ ಇದ್ದವರು ಅವರು ಇದ್ ಮಾಡ್ಕೊಂತಾರೆ, ಕಡಿಮೆ ಇದ್ದವರು ಬಾಡಿಗೆ ಮುಖಾಂತರ ಇದ್ ಮಾಡ್ಕೊಂತಾರೆ.
ಹೌದು ಹೌದು ಸರ್, ಹೌದು ಸರ್.
ಓಕೆ ಸರಿ, ಒಟ್ನಲ್ಲಿ ಎಲ್ಲ ಈಗ ನಿಮ್ಗೆ ಕಂಪನಿಯವರೆಲ್ಲ ಚೆನ್ನಾಗಿ ತಿಳಿಸ್ಕೊಟ್ರೆ ಇದ್ರ ಬಗ್ಗೆ ಎಲ್ಲ?
ತಿಳಿಸ್ಕೊಟ್ಟಿದ್ದಾರೆ ಸರ್, ತಿಳಿಸ್ಕೊಟ್ಟಿದ್ದಾರೆ.
ಹಾ ಸರ್, ಈಗ ಸಣ್ಣ ಪುಟ್ಟ ಏನಾದ್ರು ಪ್ರಾಬ್ಲಮ್ಸ್ ಬಂತು ಮಾಡಿತ್ತು ಅಂತಂದ್ರೆ ಎಲ್ಲ ಹೇಳ್ಕೊಡ್ತಾರೆ ಅವ್ರು ವಜ್ರೇಶ್ವರ ಅವರೆಲ್ಲ,
ಏನಿಲ್ಲ ಸರ್, ಹಂಗೆ ಇದು ಇತ್ತಂದ್ರೆ ಏನೋ ಫೋನ್ ಮಾಡಿದ್ರೆ ಸಾಕು, ಅದ್ರ ಸೊಲ್ಯೂಷನ್ ನಮ್ಗೆ ಹೇಳ್ಕೊಡ್ತಾರೆ ಸರ್.
ಎಲ್ಲ ತೊಂದ್ರೆ ಇಲ್ಲ.
ತೊಂದರೆ ಇಲ್ಲ ಸರ್, ಏನು ತೊಂದರೆ ಮಾಡಿದ್ರು ಸರ್, ಮಾಡಿದ್ರು, ಖುಷಿ ಅನ್ಸಿತ್ತು ಸರ್.
ಹೋಗಿ ನೇರವಾಗಿ ಅಲ್ಲಿ ಭೇಟಿ ಮಾಡಿದ್ರಿ ಸರ್ ಅವ್ರ ಆಫೀಸ್ಗೆ? ಖುಷಿ ಅನ್ಸಿದೆ? ಪ್ರತಿಯೊಬ್ಬ ರೈತರು ತಗೋಬೋದು ಅಂತೀರಾ?
ತೊಗೋಬೋದು ತೊಗೋಬೋದು ಸರ್, ಏನು ತೊಂದರೆ ಇಲ್ಲ.
ಓಹೋ, Okay okay sir, thank you, ನಮಸ್ಕಾರ.
Welcome.